Hi, welcome back to my channel Sridevi Gowda YouTube channel. ಸುಮಾರು ಮಧ್ಯಾಹ್ನ 3, 3:30ಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗೆ ಹುಷಾರಿಲ್ಲ ಅಂತ ಹೊಟ್ಟೆ ನೋವು ಅಂತೇಳಿ ಮಲ್ಕೊಂಡಿದ್ದೆ. ನನ್ನ ಮಗಳು ನಿನ್ನೆ ಮಂಗಳವಾರ ನಾನು ನಿನ್ನೆ ಹಣ್ಣು ಕೊಯ್ದಿದ್ದಿತ್ತು, ಹಳಸಿನ ಹಣ್ಣು ಫ್ರಿಜ್ಜಲ್ಲಿ ಹಾಗೆ ಎತ್ತಿಟ್ಟಿದ್ವಿ. ಅದನ್ನು ನನ್ನ ಮಗಳು ತಂದು ಕೊಟ್ಲು, ಎದ್ದಳಮ್ಮ ಹಣ್ಣು ತಿನ್ನು ಅಂತೇಳಿ. ಹಣ್ಣು ತಿಂತ ಹಾಗೆ ಕೂತ್ಕೊಂಡೆ, ಎದ್ದೇಳೋಕ್ಕೂ ಕೂಡ ಆಗ್ತಾ ಇರಲಿಲ್ಲ.
ಹಾಯ್ ಫ್ರೆಂಡ್ಸ್, ಇವಾಗ ಮತ್ತೆ ನನಗೆ ಮತ್ತೆ ಮಂತ್ಲಿದು ಪ್ರಾಬ್ಲಮ್ ಕಾಣಿಸ್ಕೊಂತು. ಅದೇನು ಅಂತಂದರೆ, ತಿಂಗಳಿಗೆ 3 ಸಲನಾದರೂ ನಾನು ಅದು ಜ್ಯೂಸ್ ಕುಡಿಬೇಕು. ಯಾವುದು ಅಂತಂದರೆ ಅದೇ ಇದು ನಾನು ನಿಮಗೆ ತೋರಿಸಿದ್ನಲ್ವಾ ನೋಡ್ರಿ, ಮಾಡಿ ಇದು. ಅದೇನು ಗೊತ್ತಾ ಜ್ಯೂಸು? ಪುದೀನ ಮತ್ತು ಪುದೀನ ಚಕ್ಕೆ ಪುದೀನ ಚಕ್ಕೆ ಹಸೆ ಶುಂಠಿ. ಈ ಜ್ಯೂಸ್ನ ನಾನು ಡೈಲಿ ಕುಡಿದ್ರು ಕುಡಿಬೋದು, ಒಳ್ಳೇದು. ಚಿಕ್ಕ ಲೋಟದಲ್ಲಿ ಡೈಲಿ ತಗೋಬೋದು, ಒಂದು ಸ್ಮಾಲ್ ಲೋಟದಲ್ಲಿ ಡೈಲಿ ಕುಡಿದ್ರು ಓಕೆ. ಬಟ್ ನಾನೇ ಮಾಡ್ತಿದ್ದೆ, ಒಂದು ಸ್ವಲ್ಪ ಕಹಿ ಇರುತ್ತೆ ಅಂತ ಹೇಳ್ಬಿಟ್ಟು ಡೈಲಿ ಕುಡಿತಾ ಇರಲಿಲ್ಲ. ಡೈಲಿ ತಗೊಳ್ಳೋದ್ಕಿಂತ ವಾರದಲ್ಲಿ ಒಂದು ದೊಡ್ಡ ಲೋಟದಲ್ಲಿ, ಈ ಸುಮಾರು ಈ ಗಾತ್ರದ ಲೋಟದಲ್ಲಿ ವಾರದಲ್ಲಿ 3 ಸಲ ತಗೊಂತಿದ್ದೆ ನಾನು. 3 ಸಲ ತಗೊಂತ ಇದ್ದೆ. ಇವಾಗ ತಗೊಂಡಿಲ್ಲ ಈ ವಾರ ಫುಲ್ಲು. ಆಲೆ ಸ್ವಲ್ಪ ಸ್ವಲ್ಪ ನನಗೆ ಆ ಥರ ಕಾಣಿಸ್ಕಂತು, ಅದಕ್ಕೆ ತಿರ್ಗಾ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತಿರ್ಗಾ ಮತ್ತೆ ನಾನು ಇವಾಗ ಜ್ಯೂಸ್ ಕುಡಿಬೇಕು ಒಂಥರ ಕಿಬ್ಬಟ್ಟೆ ಎಲ್ಲ ಪೇಯ್ನು. ಇವಾಗ ಅದು ಕುಡಿದ್ರೆ ಕಂಟ್ರೋಲ್ ಆಗುತ್ತೆ. ನನಗೆ ಇನ್ನೂ 10-12 ದಿನ ಟೈಮ್ ಇದೆ, ಆದರೂ ಕೂಡ ಈಗಲೇ ಪೇಯ್ನ್ ಕಾಣಿಸ್ಕೊಳುತ್ತೆ, ಬೇಗ ಡೇಟ್ ಬಂದ್ಬಿಡುತ್ತೆ ನನಗೆ. ಅದಕ್ಕೋಸ್ಕರ ನಾ ಇವಾಗ ಕುಡಿತಾ ಇದ್ದೀನಿ ಇದನ್ನು. ಇನ್ನೂ ನನಗೆ 10-12 ದಿನ ಟೈಮ್ ಇದೆ, ಬೇಗ ಕಾಣಿಸ್ಕೊಳ್ಳುತ್ತೆ. ಇಲ್ಲಾಂದರೆ ಆಗಾಗ ಆಗಾಗ ಒಮ್ಮೆ ಸ್ವಲ್ಪ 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 ಕಾಣಿಸ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಒಂದು ವಾರ ಬಿಟ್ಟೆ. ಒಂದು ವಾರ ಬಿಟ್ಟಿದ್ದಕ್ಕೆ ಈ ಥರ ಮತ್ತೆ ತಿರ್ಗಾ ಕುಡಿಲೇಬೇಕಾಗಿದೆ. ಅಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಕಾಣಿಸ್ಕೊಳ್ಳೋದಕ್ಕೆ. ಇವಾಗ ಮತ್ತೆ ಒಂದು ಲೋಟ ಕುಡಿಬೇಕು ನಾನೊಂದು ದೊಡ್ಡ ಲೋಟದಲ್ಲಿ. ಅಟ್ಲೀಸ್ಟು ವೀಕಲ್ಲಿ 3 ಸಲನಾದರೂ ಕುಡಿದ್ರೆ ಓಕೆ. ಈ ಜ್ಯೂಸು ಪುದೀನ ಚಕ್ಕೆ ಹಸಿ ಶುಂಠಿ ಈ ಜ್ಯೂಸ್ನ ಕುಡಿದ್ರೆ ನನಗೆ ಅದು ಕಂಟ್ರೋಲ್ ಆಗುತ್ತೆ. ಉಗುರು ಬೆಚ್ಚಗಿರೋಷ್ಟು ತಣ್ಣಗಾಗಿದೆ. ನಾನು ಅದನ್ನು ಆ ಜ್ಯೂಸ್ ಕುಡಿತೀನಿ ಇವಾಗ ಹಾಕೊಂಡು. ನಂಗೆ ತುಂಬ ಪೇಯ್ನ್ ಆಗ್ತಿದೆ, ಕಿಬ್ಬೊಟ್ಟೆಲ್ಲ ನೋಯ್ತಾ ಇದೆ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಹೇಗಿದೆ. ಕುಡಿಯೋಕ್ಕೊಂಥರ, ಬಟ್ ಆದರೆ ಕುಡಿದಿದ್ರೆ ಆಗೋದೇ ಇಲ್ಲ. ಕುಡಿದ್ರೆ ಮಾತ್ರ ತುಂಬ ಕಂಟ್ರೋಲ್ ಆಗುತ್ತೆ, ಪರವಾಗಿಲ್ಲ, ವಾಸಿ ಅನಿಸುತ್ತೆ ಕುಡಿದ್ರೆ ಓಕೆ.
ನಿಮಗೆ ಈ ರೆಮಿಡಿ ಇಷ್ಟ ಆಗಿದ್ರೆ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಬಟ್ ರಿಸಲ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಕೊಡುತ್ತೆ. ಬಟ್ ಅದು ಸ್ವಲ್ಪ ಒಗ್ರು ಮತ್ತು ಸ್ವಲ್ಪ ಒಂಥರ ಕಹಿ ಒಗ್ರು. ಅದು ಯಾರು ಕುಡಿತಾರೆ, ಟೇಸ್ಟ್ ಇಲ್ಲ, ಉಪ್ಪು ಇಲ್ಲ, ಹುಳಿ ಇಲ್ಲ, ಖಾರ ಇಲ್ಲ, ಸಿಹಿ ಇಲ್ಲ ಅಂತ ಅನ್ಸುತ್ತೆ. ಬಟ್ ಅದು ದೇಹದ ಒಂದು ಅನಾರೋಗ್ಯಕ್ಕೆ ಮಾತ್ರ ಒಳ್ಳೆ ಮನೆ ಮದ್ದು ಅಂತಾನೆ ಹೇಳ್ಬೋದು. ಇದೇ ಥರ ನನಗೆ ಯಾವುದಾದ್ರೂ ಒಳ್ಳೆ ಟಿಪ್ಸ್ ಇತ್ತು ಅಂತಂದ್ರೆ, ಟಿಪ್ಸ್ ಸಿಕ್ವು ಅಥವಾ ನನ್ನ ಅನುಭವದಲ್ಲಿ ಒಂದು ಒಳ್ಳೆ ಟಿಪ್ಸ್ ನಾನು ಯೂಸ್ ಮಾಡಿದೆ ಅಂದರೆ ನಿಮ್ಮ ಜೊತೆ ಖಂಡಿತ ನಾನು ಶೇರ್ ಮಾಡ್ಕೊತೀನಿ. ದಯವಿಟ್ಟು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಿಂಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮಗೆ ಯಾವ ಥರ ನಾನು ವೀಡಿಯೋಸ್ ಮಾಡಬೇಕು ಅನ್ನೋದು ನಿಮ್ಮ ಒಂದು ಅನಿಸಿಕೆ ಇತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ಥರ ವೀಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ಓಕೆ, ಬಾಯ್, ಮತ್ತೆ ನೆಕ್ಸ್ಟ್ ಸಿಗ್ತೀನಿ.